ನರಿ ಅವಳ ಫ್ರೆಂಡು ಬುಲ್ಬುಲ್ಗೋಸ್ಕರ ಅಂತ ನನಗೆ ದ್ರೋಹ ಮಾಡಿದಾಳೆ.
ಶೇರು ಮಹಾರಾಜ, ಬುಲ್ಬುಲ್ಲಿನ ಮಗು ಆದ ಮುನ್ನುಗೋಸ್ಕರನೇ ನಾನು ಇದೆಲ್ಲ ಮಾಡಿದ್ದು. ಡ್ರ್ಯಾಗನ್ ಫ್ರೂಟ್ನ ಮೈ ಹುಷಾರಿಲ್ದೇ ಇರುವಾಗ ತಿಂದ್ರೆ ಮಾತ್ರನೇ ಉಪಯೋಗ ಆಗೋದು. ಅದನ್ನ ತಿಂದ್ರೆ ಯಾರೂ ಶಕ್ತಿಶಾಲಿ ಆಗೋದಿಲ್ಲ.
ಓ, ನನ್ನ ಹತ್ರನೇ ಸುಳ್ಳು ಹೇಳಿದ್ದ ನೀನು. ಹಾಗಾದ್ರೆ ನಿನ್ನನ್ನೀಗ ಉಳ್ಸಕ್ಕೆ ಯಾರೂ ಬರೋದಿಲ್ಲ.
ಹಂಗಂತ ಹೇಳಿ ನರಿ ಮೇಲೆ ಅದು ಧುಮ್ಕುತ್ತೆ ಮತ್ತೆ ಅದರ ಮುಖ ಎಲ್ಲ ಹೊಡೆದಾಕ್ಬಿಡುತ್ತೆ.
ಆ!
ಸಿಂಹ ಮಹಾರಾಜ ಅದನ್ನ ಸಾಯಿಸಕ್ಕೆ ಪ್ರಯತ್ನ ಪಡ್ತಿರ್ತಾನೆ. ಅಷ್ಟ್ರೊಳಗಡೆ ಅಲ್ಲಿಗೆ ಶೇರ್ ಖಾನ್ ಬರ್ತಾನೆ. ಅವನು ತಕ್ಷಣ ಸಿಂಹ ಮಹಾರಾಜನ ಅಲ್ಲಿಂದ ತಳ್ಬಿಡ್ತಾನೆ.
ಆ! ಶೇರ್ ಖಾನ್, ಏನ್ ಮಾಡ್ತಾ ಇದ್ದೀಯಾ ನೀನೀಗ?
ಬುಲ್ಬುಲ್ ನನಗೆ ಎಲ್ಲ ಹೇಳಿದಾಳೆ, ಗೊತ್ತಾಯ್ತಾ? ನೀನು ಪ್ರೂವ್ ಮಾಡ್ಬಿಟ್ಟೆ ನಿನ್ನೊಳಗೆ ಒಬ್ಬ ಒಳ್ಳೆಯ ಲೀಡರ್ ಇಲ್ಲ ಅಂತ. ಮೋಂಟು ಗೇಂಡಾಮೃಗ ಮರಕ್ಕೆ ಡಿಕ್ಕಿ ಹೊಡೆದು ಡ್ರ್ಯಾಗನ್ ಫ್ರೂಟ್ ನೀರಿಗಾಕಿದ್ದ. ಅವನಿಗೆ ಶಿಕ್ಷೆ ಕೊಟ್ಟು ಆ ಡ್ರ್ಯಾಗನ್ ಫ್ರೂಟ್ನ ಹಿಂದೆ ತಂದು ಆ ಮಗುವಿಗೆ ಮತ್ ತಾಯಿಗೆ ಕೊಡ್ಬೇಕಿತ್ತು ನೀನು. ಆದ್ರೆ ನೀನ್ ಹಾಗ್ ಮಾಡ್ಲಿಲ್ಲ. ಆದ್ರೆ ನೀನ್ ಅತಿ ಆಸೆಯಲ್ಲಿ ಅದ್ರಿಂದ ಶಕ್ತಿ ಸಿಗುತ್ತೆ ಅಂತ ಗೊತ್ತಾದಾಗ ಇಮಿಡಿಯೇಟ್ಲಿ ನೀನ್ ಅದನ್ನ ತರ್ಸಕ್ಕೆ ಅಂತ ಹೇಳ್ದೆ. ಈ ರೀತಿ ನೀನು ಕಾಡನ್ನ ಆಳ್ತೀಯಾ?
ಆ, ಆದ್ರೆ ಶೇರ್ ಖಾನ್.
ಇಲ್ಲಿಂದ ಹೊರಟೋಗು, ಇಲ್ಲ ಅಂದ್ರೆ ನಾನು ನಿನ್ನ ಫ್ರೆಂಡ್ ಅಂತ ಮರ್ತ್ಬಿಡ್ತೀನಿ.
ಅದನ್ನ ಕೇಳಿ ಆ ಸಿಂಹ ಅಲ್ಲಿಂದ ಬೇಗ ಬೇಗ ಓಡೋಡಿ ಬರುತ್ತೆ.